ಬನ್ನಿ ಪ್ರದೀಪ್ ಈಶ್ವರ್ ಅವರೇ, ಬೇಗ ಬನ್ನಿ, ರಾಜೀನಾಮೆ ಕೊಟ್ಬಿಡಿ. ನೀವು ಕೊಟ್ಟ ಮಾತು ಉಳಿಸ್ಕೊಳ್ಳೋ ಧೀರರು, ಶೂರರು, ಹೀರೋ ಅಲ್ವಾ? ಅಣ್ಣವರು, NTR, Pavan Kalyan, ಬೇರೆ ಬೇರೆ ಸ್ಟಾರ್ಗಳ ಡೈಲಾಗ್ಗಳನ್ನ ಹೊಡಿತೀರಾ, ಫಿಲಂ ಡೈಲಾಗ್ಗಳು ಹೊಡೆದಂಗ್ ಹೊಡಿತೀರಾ. ಬನ್ನಿ ಈಗ ಮೊದಲು ನಿಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆನ ಕೊಡಿ. ಜನ ಕೇಳ್ತಿದ್ದಾರೆ, ನಿನ್ನೆಯಿಂದೀಚೆ ಜನ ನಿಮ್ಮನ್ನ ಸರ್ಚ್ ಮಾಡ್ತಿದ್ದಾರೆ. ಗೂಗಲ್ ಅಲ್ಲಿ ಒಂದು ಟಾಪಿಕ್ ಸರ್ಚ್ ಮಾಡಲ್ವಾ, ಹಂಗೆ ಎಲ್ಲಿ ಪ್ರದೀಪ್ ಈಶ್ವರು ಎಲ್ಲ ಅಡಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಸರ್ಚ್ ಮಾಡ್ತಿದ್ದಾರೆ. ಹಾಗಾದ್ರೆ ನೀವೆಲ್ಲಿದ್ದೀರಾ? ಬಂದು ರಿಸೈನ್ ಮಾಡ್ಬಿಡಿ, ಬೇಗ ಬನ್ನಿ. ನೀವು ಓಪನ್ ಆಗಿ ಹಾಕಿದ ಸವಾಲಿನಂತೆ ರಿಸೈನ್ ಕೊಟ್ಟು ನಡೆದುಕೊಳ್ಳಿ. ನಿಮಗೆ ಮೋಸ್ಟ್ಲಿ ಮರುವಿನ ರೋಗ ಇಲ್ಲ ಅಂತ ನಾವು ಅನ್ಕೊಂಡಿದೀವಿ, ಆದ್ರೂ ಯಾವ್ದಕ್ಕೂ ನಿಮ್ದೇ ಡೈಲಾಗ್ನ ಒಮ್ಮೆ ಕೇಳಿಸ್ಕೊಳ್ಳಿ. ನಾನ್ ನನ್ನ ಬಾಯಾರ ಹೇಳ್ತೀನಿ ಗುರು, ನೀವ್ ಹೇಳಿರೋ ಡೈಲಾಗ್ನೆ. ಸುಧಾಕರ್ಗೆ ಒಂದ್ ಓಟ್ ಜಾಸ್ತಿ ಬಂದ್ರು, ಸುಧಾಕರ್ಗೆ ಒಂದ್ ಓಟ್ ಜಾಸ್ತಿ ಬಂದ್ರು ರಾಜೀನಾಮೆ ಅಂದಿದ್ರಿ. ಸುಧಾಕರ್ ಈಗ ಗೆದ್ದಿದ್ದಾರೆ, ನಿಮ್ಮ ಕ್ಷೇತ್ರದಲ್ಲಿ ರೆಕಾರ್ಡ್ ಮಾಡಿದಾರಲ್ವಾ? ಈಗ ಬನ್ನಿ, ಸ್ಪೀಕರ್ ಆಫೀಸಲ್ಲಿ ಕಾಯ್ತೀವಿ, ರಿಸೈನ್ ಮಾಡಿ. ನಿಮ್ಗೆ ಸಹ ಕ್ಯಾಮ್ರಾನ ಹಂಗೆ ಡೈರೆಕ್ಟ್ ಆಗಿ ಝೂಮ್ ಹಾಕಿ ಇಟ್ಕೊಳೋ ತರ ನಾವು ಇಟ್ಕೊಂಡು ರೆಡಿ ಮಾಡಿರ್ತೀವಿ. ಬನ್ನಿ ಬನ್ನಿ, ಬೇಗ ಬಂದು ರಿಸೈನ್ ಮಾಡಿ ಸ್ವಲ್ಪ.
ಮಾಡಿದ್ದೀನಿ. ಆ ಚಿಕ್ಕಬಳ್ಳಾಪುರ 100% ವಿನ್. ನಾನು ಇಲ್ಲೇ ಕುತ್ಕೊಂಡು ಚಾಲೆಂಜ್ ಮಾಡಿದ್ದೀನಿ, ಆ ಚಾಲೆಂಜ್ ಪರವಾಗಿ ನಿಲ್ತೀನಿ. ಈ ಜನ್ರೇಷನ್ ರಾಜಕಾರಣ ನಾವು ಸ್ಮಾರ್ಟ್ ಆಗಿದ್ದು ಆಗುತ್ತಂತಲ್ಲ, ನಾವು ಗೆಲ್ತೀವಿ ಅಂತ ಹೇಳಿದ್ದೀನಿ, ಗೆಲ್ತೀವಿ. ನಾನು ಒಂದು ನಿಮಿಷ, ಎಸ್ ನನ್ನ ಡೈಲಾಗು ಕರೆಕ್ಟಾಗಿ ರಿಪೀಟ್ ಮಾಡಿ ಝೂಮ್ ಹಾಕೊಂಡು ಕೇಳಿ. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದೇ ಒಂದು ಓಟು ಸುಧಾಕರ್ ಎಕ್ಸ್ಟ್ರಾ ತಗೊಂಡ್ರೆ ನಾನು ರಾಜೀನಾಮೆ ಕೊಡ್ತೀನಿ. ಈಗಲೂ ಚಿಕ್ಕಬಳ್ಳಾಪುರದಲ್ಲಿ 3 ಸಲ MLA ಆಗಿದ್ರು, ಅವ್ರು ಒಂದೇ ಒಂದು ಓಟ್ ತಗೊಳ್ಳಿ, ನಾನು ರಾಜೀನಾಮೆ ಪತ್ರ ಎತ್ಕೊಂಡು ಬರ್ತೀನಿ. ಏನು ಗೆಲ್ತಾರೆ ಸುಮ್ಮನೆ ಇರಿ ಸರ್, ನಾನು ಮಾಡಿರೋ ಚಾಲೆಂಜಿಗೆ ನಾನು ನಿಲ್ತಾ ಇದ್ದೀನಿ. ಅದೆಲ್ಲ ಆಗಲ್ಲ ಸರ್, ನಮ್ಮ ಡಿಕ್ಷನರಿಯಲ್ಲೇ ಎಲ್ಲ ಅವ್ರನ್ನ ಗೆಲ್ಸೋದು. ಚಿಕ್ಕಬಳ್ಳಾಪುರ 100% ವಿನ್. ನಾನು ಇಲ್ಲೇ ಕುತ್ಕೊಂಡು ಚಾಲೆಂಜ್ ಮಾಡಿದ್ದೀನಿ, ಆ ಚಾಲೆಂಜ್ ಪರವಾಗಿ ನಿಲ್ತೀನಿ. ಈ ಜನ್ರೇಷನ್ ರಾಜಕಾರಣ ನಾವು ಸ್ಮಾರ್ಟ್ ಆಗಿದ್ದು ಆಗುತ್ತಂತಲ್ಲ, ನಾವು ಗೆಲ್ತೀವಿ ಅಂತ ಹೇಳಿದ್ದೀನಿ, ಗೆಲ್ತೀವಿ. ನಾನು ಒಂದು ನಿಮಿಷ, ಎಸ್ ನನ್ನ ಡೈಲಾಗು ಕರೆಕ್ಟಾಗಿ ರಿಪೀಟ್ ಮಾಡಿ ಝೂಮ್ ಹಾಕೊಂಡು ಕೇಳಿ. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದೇ ಒಂದು ಓಟು ಸುಧಾಕರ್ ಎಕ್ಸ್ಟ್ರಾ ತಗೊಂಡ್ರೆ ನಾನು ರಾಜೀನಾಮೆ ಕೊಡ್ತೀನಿ. ಈಗಲೂ ಚಿಕ್ಕಬಳ್ಳಾಪುರದಲ್ಲಿ 3 ಸಲ MLA ಆಗಿದ್ರು, ಅವ್ರು ಒಂದೇ ಒಂದು ಓಟ್ ತಗೊಳ್ಳಿ, ನಾನು ರಾಜೀನಾಮೆ ಪತ್ರ ಎತ್ಕೊಂಡು ಬರ್ತೀನಿ. ಏನು ಗೆಲ್ತಾರೆ ಸುಮ್ಮನೆ ಇರಿ ಸರ್, ನಾನು ಮಾಡಿರೋ ಚಾಲೆಂಜಿಗೆ ನಾನು ನಿಲ್ತಾ ಇದ್ದೀನಿ. ಅದೆಲ್ಲ ಆಗಲ್ಲ ಸರ್, ನಮ್ಮ ಡಿಕ್ಷನರಿಯಲ್ಲೇ ಎಲ್ಲ ಅವ್ರನ್ನ ಗೆಲ್ಸೋದು.